ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಜನಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಗ್ರಾಮದಲ್ಲಿ ನಡೆಯಿತು. ಬ್ಯಾಂಕ್ ಅಧಿಕಾರಿಗಳು, ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರು ಸಾರ್ವಜನಿಕರಿಗೆ ಕೇಂದ್ರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು. ಇದೇ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಸಮಗ್ರ ಮಾಹಿತಿ ಇರುವ ಕರಪತ್ರ ಹಂಚಿಕೆಯ ಜೊತೆಗೆ ಡ್ರೋನ್ ಮೂಲಕ ಬೆಳೆಗಳಿಗೆ ಔಷಧಿ ಸಿಂಪಡಿಸುವ ಕುರಿತು ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಅಂದರೆ ಇದು ಸ್ವಲ್ಪ ಪವರ್ ಕಡಿಮೆ ಇದೆ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ನಾಗರಾಜ್, ಡ್ರೋನ್ ಔಷಧಿ ಸಿಂಪಡಣೆ ಯಂತ್ರದ ಬಳಕೆಯ ಮಾಹಿತಿ ತುಂಬಾ ಉಪಯುಕ್ತವಾಗಿದೆ. ಇದರ ಬಳಕೆಯಿಂದ ನಿಗದಿತ ಸಮಯಕ್ಕೆ ಔಷಧಿ ಸಿಂಪಡಣೆಯ ಜೊತೆಗೆ ಉತ್ಪಾದನೆಯಲ್ಲೂ ಹೆಚ್ಚಳವಾಗಲಿದೆ ಎಂದರು.
ಇರೋದ್ರಿಂದ ಯಾವ ಸ್ವಸಹಾಯ ಸಂಘಗಳು ಈಗ ಬೇಕಾದಷ್ಟು ಸಂಘಗಳಿಗೆ ಎಲ್ಲ ಸಾಲ ಕೊಡ್ತಾ ಐತೆ ಸರ್ಕಾರ. ಅದರಲ್ಲಿ ಸಂಘಗಳು ವಹಿಸ್ಕೊಂಡು ಸಂಘಗಳಿಗೆ ದುಡ್ಡು ಹೋಗುತ್ತೆ. ಅದರಲ್ಲೂ ಇದು ಬೇರೆ ಐತೆ, ಸಬ್ಸಿಡಿ ಬೇರೆ ಐತೆ. ಒಂದು 2.5 ಲಕ್ಷ ಬಂಡವಾಳ ಹಾಕಿದರೆ ಆಮೇಲೆ ಒಂದು ಊರಲ್ಲಿ ಒಂದು 10 ಮನೆಯವರು 20 ಮನೆಯವರು ಒಂದು ಲ್ಯಾಂಡಿಗೆ ತಗೊಂಡು ಹೋದರೆ ಅದರಲ್ಲಿ ತುಂಬ ಅನುಕೂಲ ಆಗುತ್ತೆ. ಎಲ್ಲರೂ ಸ್ಪ್ರೇ ಮಾಡ್ದಂಗೆ ಆಗುತ್ತೆ.
ನಮ್ಮ ಕುಟುಂಬದ ಅಭಿವೃದ್ಧಿ ಚೆನ್ನಾಗಿ
ಫಲಾನುಭವಿ ನರಸಿಂಹಮೂರ್ತಿ, ಕೇಂದ್ರದ ಯೋಜನೆಯಡಿ ಸ್ಥಳೀಯ ಬ್ಯಾಂಕ್ನಲ್ಲಿ ಕಡಿಮೆ ಬಡ್ಡಿದರದಲ್ಲಿ ಸಾಲ ಪಡೆದು ಕಾಗದದ ಕಪ್ ತಯಾರಿಸುವ ಯಂತ್ರ ಖರೀದಿಸಿ ಅದರಿಂದ ಬಂದ ಲಾಭದಲ್ಲಿ ಮಕ್ಕಳ ವಿದ್ಯಾಭ್ಯಾಸ, ಗೃಹ ನಿರ್ಮಾಣ ಕಾರ್ಯ ಮಾಡಿಕೊಂಡು ಸಾಲ ಮರುಪಾವತಿಸಲಾಗಿದೆ ಎಂದರು.
ಸಬ್ಸಿಡಿ ಕೊಟ್ಟರು. ಇನ್ನು 7 ಲಕ್ಷ ರೂಪಾಯಿ ನಾವು ಬ್ಯಾಂಕಿಗೆ ಮರುಪಾವತಿ ಮಾಡಬೇಕು. ಬ್ಯಾಂಕಿಂದ ಮರುಪಾವತಿ ಮಾಡಿದ ತಕ್ಷಣವೇ ಆ ಸಬ್ಸಿಡಿನೂ ರಿಲೀಸ್ ಮಾಡ್ತಾರೆ. ಮತ್ತು ನಮಗೆ ಮುಂದೆ ನಾವು ಆ ಮಿಷಿನ್ಗಳಿಂದ ಉಳಿಸ್ಕೊಂಡಿದ್ದ ದುಡ್ಡನ್ನು ನಾವು ವಿನಿಯೋಗ ಮಾಡ್ಕೋತೀವಿ ಸರ್.
6.5 ಲಕ್ಷ, 6 ಲಕ್ಷ ಲೋನ್
ಫಲಾನುಭವಿ ಜ್ಯೋತಿ ಸ್ಥಳೀಯ ಕೆನರಾ ಬ್ಯಾಂಕ್ನಲ್ಲಿ ಸಾಲ ಪಡೆದು ಕೃಷಿ ಜೊತೆಗೆ ವಾಣಿಜ್ಯ ವ್ಯವಹಾರ ನಡೆಸಿ ಕೇಂದ್ರದ ಯೋಜನೆಗಳ ಪ್ರಯೋಜನ ಪಡೆದಿದ್ದೇನೆ ಎಂದು ತಿಳಿಸಿದರು.
ಎಲ್ಲ ರೀತಿಯಲ್ಲೂ ಅನುಕೂಲ ಆಗಿದೆ.
ಏನು ಮಾಡಿದ್ರಿ ಸಾಲ ತಗೊಂಡು?
ನಾವು ವ್ಯಾಪಾರ ಮಾಡ್ತೀವಿ, ಅಂಗಡಿ ವ್ಯಾಪಾರ, ಸಿಮೆಂಟ್ ವ್ಯಾಪಾರ ಮಾಡ್ತಾರೆ ಒಬ್ಬರು, ತೆಂಗಿನಕಾಯಿ ಹಿಂಗೆ ವ್ಯಾಪಾರ, ಸಿಮೆಂಟ್ಸು ಪುಡಿ, ಸಾಂಬಾರು ಪುಡಿ ಇವೆಲ್ಲ ಮಾಡ್ತಾರೆ. ಚಾಪ್ಲ ಸೊಂಡಿಗೆ ಎಲ್ಲ ವ್ಯಾಪಾರನೂ ಮಾಡ್ತಿರ್ತಾರೆ. ಎಲ್ರಿಗೂ ಅನುಕೂಲ ಆಗಿದೆ ಸರ್.